ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿಘ್ನೇಶ್. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧವು ಪಾಂಡವರು ಹಾಗೂ ಕೌರವರ ನಡುವೆ ನಡೆಯಿತು ಎಂದು ನಮಗೆಲ್ಲ ತಿಳಿದೇ ಇದೆ. ಇದು ಧರ್ಮ ಹಾಗೂ ಅಧರ್ಮಗಳ ನಡುವೆ ನಡೆದಂತಹ ಯುದ್ಧವಾಗಿದೆ. ಈ ಯುದ್ಧದಲ್ಲಿ ಕೌರವ ಸೇನೆಯ ಕಡೆಯಲ್ಲಿ ಹಲವಾರು ವೀರ ಪರಾಕ್ರಮಿ ಯೋಧರು ಇದ್ದರು. ಅವರುಗಳಲ್ಲಿ ಅಂಗರಾಜ ಕರ್ಣನೂ ಕೂಡ ಒಬ್ಬ. ಸ್ನೇಹಿತರೆ, ನೀವು ಯಾವಾಗಲಾದರೂ ಒಮ್ಮೆ ಯೋಚನೆ ಮಾಡಿದ್ದೀರಾ, ಅಂಗರಾಜ ಕರ್ಣನು ಶ್ರೀಕೃಷ್ಣನಿಂದ ತನ್ನ ಜನ್ಮ ರಹಸ್ಯವನ್ನು ತಿಳಿದ ನಂತರ ಪಾಂಡವರ ಪಕ್ಷಕ್ಕೆ ಬಂದು ಯುದ್ಧವನ್ನು ಮಾಡಿದರೆ ಏನಾಗುತ್ತಿತ್ತು? ಅಂದರೆ ಅರ್ಜುನ ಹಾಗೂ ಕರ್ಣರಿಬ್ಬರೂ ಒಂದೇ ಪಕ್ಷದಲ್ಲಿ ಇದ್ದು ಯುದ್ಧವನ್ನು ಮಾಡಿದರೆ ಏನಾಗುತ್ತಿತ್ತು ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, mahabharatದ ಶಾಂತಿ ಪರ್ವದಲ್ಲಿ ಧರ್ಮರಾಯನು ಇದಕ್ಕೆ ಉತ್ತರಿಸುತ್ತಾನೆ. ಕರ್ಣನ ಸಾವಿನ ನಂತರ ಪಾಂಡವರಿಗೆ ಕರ್ಣನು ನಮ್ಮೆಲ್ಲರ ಹಿರಿಯಣ್ಣ ಎಂಬ ಸತ್ಯ ತಿಳಿಯುತ್ತದೆ. ಆಗ ಧರ್ಮರಾಯನು ಹೀಗೆ ಹೇಳುತ್ತಾನೆ, ಕರ್ಣ ಹಾಗೂ ಅರ್ಜುನರಿಬ್ಬರೂ ಒಂದೇ ಪಕ್ಷದಲ್ಲಿ ಇದ್ದಿದ್ದರೆ ಅವರು ಇಂದ್ರಾದಿ ದೇವತೆಗಳನ್ನು ಸಹ ಸೋಲಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದರು. ಇವರನ್ನು ಸೋಲಿಸುವುದು ಯಾರಿಂದಲೂ ಕೂಡ ಸಾಧ್ಯವಿರಲಿಲ್ಲ. ಜೂಜಾಟದಲ್ಲಿ ಪಾಂಡವರು ಸೋತಿದ್ದಾಗ ಧೃತರಾಷ್ಟ್ರನ ಆ ದುಷ್ಟ ಮಕ್ಕಳು ಪಾಂಡವರನ್ನು ಅವಮಾನ ಮಾಡುತ್ತಿರುವಾಗ ಧರ್ಮರಾಯನು ಬಹಳ ಕೋಪಗೊಂಡಿದ್ದ. ಆದರೆ ಅವನು ಕರ್ಣನ ಪಾದಗಳನ್ನು ನೋಡಿದಾಗ ತನ್ನ ಕೋಪಗಳೆಲ್ಲವೂ ಮಾಯವಾಯಿತು ಎಂದು ಸ್ವತಃ ಧರ್ಮರಾಯನೇ ಹೇಳುತ್ತಾನೆ. ಯಾಕೆಂದರೆ ಕರ್ಣನ ಪಾದಗಳೂ ಸಹ ಮಾತೆ ಕುಂತಿದೇವಿಯ ಪಾದಗಳನ್ನು ಹೋಲುತ್ತಿತ್ತು. ಸ್ನೇಹಿತರೆ, ಯುಧಿಷ್ಠಿರನು ಕರ್ಣನ ಪಾದಗಳನ್ನು ಯಾಕಾಗಿ ಮಾತೆ ಕುಂತಿದೇವಿಯ ಪಾದಗಳನ್ನೇ ಹೋಲುತ್ತಿತ್ತು ಎಂದು ತಿಳಿದುಕೊಳ್ಳಲು ಬಹಳ ಪ್ರಯತ್ನಿಸುತ್ತಾನೆ. ಆದರೆ ಅದು ಸಾಧ್ಯವಾಗುವುದಿಲ್ಲ ಎಂದು ಸ್ವತಃ ಧರ್ಮರಾಯನೇ ತನ್ನ ಸಹೋದರರ ಹತ್ತಿರ ಹೇಳುತ್ತಾನೆ.
ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಹೇಗನ್ನಿಸ್ತು? ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ ಮತ್ತು ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.